ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲು ತರಕಾರಿ ಎಲ್ಲ ಸಿಗುತ್ತೆ. ಅದರಲ್ಲೂ ಈ ಹಾಗಲಕಾಯಿ ಬಹಳ ಮುಖ್ಯ. ಕಾರಣ, ಈಗಿನ ಒಂದು ಆಹಾರ ವಿಹಾರಗಳಲ್ಲಿ ಅನೇಕ ಕಾಯಿಲೆಗಳು ಬರ್ತವೆ. ಅದರಲ್ಲಿ ಮಧುಮೇಹ ಒಂದು, ಮತ್ತು ರಕ್ತ ಒತ್ತಡ. ಈ ರಕ್ತ ಒತ್ತಡ ಇದು ಎರಡು ಕಾಯಿಲೆಗಳು ಅಲ್ಲ, ಆದರೆ ಸೃಷ್ಟೀಕರಣ ನಾವಾಗ ನಾವು ಸೃಷ್ಟಿ ಮಾಡಿಕೊಂಡು ಆ ಗುಳಿಗೆಗಳು ನುಂಗಿ ನಮ್ಮ ಆಯುಸ್ ಕಡಿಮೆ ಮಾಡ್ಕೊತಾ ಇದ್ದೀವಿ. ಸ್ನೇಹಿತರೆ, ಅಂತಹ ಒಂದು ಸಮಯಕ್ಕೆ ಈ ನಮ್ಮ ಪ್ರಕೃತಿ ಸಿಕ್ಕುವಂತಹ ಈ ಹಾಗಲಕಾಯಿಯನ್ನು ಆಗಾಗ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಆ ಎರಡು ಕಾಯಿಲೆಗಳನ್ನು ಶಮನ ಮಾಡ್ಕೋಬೋದು. ಪಲ್ಯವಾಗಿ, ಜ್ಯೂಸಾಗಿ, ಅಥವಾ ಯಾವುದೇ ನಿಮ್ಮ ಇಷ್ಟ ಬಂದ ತ್ಯಾಜ್ಯಗಳನ್ನು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮಗಷ್ಟು ಒಳ್ಳೆಯದಾಗುತ್ತೆ. ಅದರಲ್ಲೂ ಈ ಒಂದು ಜ್ಯೂಸನ್ನು ಸೇವನೆ ಮಾಡ್ತಾ ಬಂದರೆ ಹೊಟ್ಟೆಲಿರುವಂತಹ ಹುಳುಗಳನ್ನು ಸಾಯಿಸ್ಬೋದು ನಾವು. ಅನೇಕ ಚಿಕ್ಕ ಮಕ್ಕಳು ಅವ್ರ ಹೊಟ್ಟೆಲಿರುವಂತಹ ಹುಳುಗಳನ್ನು ಸಾಯಿಸ್ಬೋದು. ಅಷ್ಟು ಶಕ್ತಿಯುಳ್ಳ ಈ ಒಂದು ಹಾಗಲಕಾಯಿನ ನಾವು ಸಾವಯವ ಕೃಷಿಯಲ್ಲಿ ಬೆಳೆಸಿ ಸೇವನೆ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಇದು ನಿಜವಾಗಿ ಹೇಳಬೇಕಂದ್ರೆ ಸಾವಯವ ಕೃಷಿ ಇದೆ, ಅದರಲ್ಲೂ ನಾಟಿ, ಲೋಕಲಲ್ಲ, ನಾಟಿ ಇದು. ಹೇಳಬೇಕಂದ್ರೆ ಒಂದು ತಿಪ್ಪೆಯಲ್ಲಿ ಈ ಗಿಡ ಬೆಳೆದಿತ್ತು. ಅದನ್ನು ಯಾರು ನಮ್ಮ ಈ ಮಧುಮೇಹ ಇರುವ ಪೇಷಂಟ್ಗಳು ಅದನ್ನು ಯಾರು ಮುಟ್ತಾ ಇಲ್ಲ. ಇವತ್ತು ನಾನೇ ಇದನ್ನು ತೆಗೆದುಕೊಂಡು ಬಂದಿದ್ದೀನಿ ಅವ್ರ ಮುಂದೆ. ಆಗ ನೋಡಿ ಅವರು ನಾನು ಮುಂದೆ ನೀನು ಮುಂದೆ ಅಂತ ಇದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋದರು. ಕಾರಣ ಅವ್ರಿಗೇನೋ ಒಂಥರ ಈ ತಿಪ್ಪೆಯಲ್ಲಿ ಬೆಳೆದ್ರೆ ನಾವು ತಿನ್ನಬೇಕಾ ಇದು ಅಂತ. ನೋಡಿ, ಇದಕ್ಕೆ ಯಾವ ಮದ್ದು ಯಾವ ಇದು ಹೊಡೆದಿಲ್ಲ, ಅಷ್ಟು ಸಮೃದ್ಧಿಯಾಗಿದೆ ಇದು. ನಾನಾ ರೀತಿಯನ್ನು ತ್ಯಾಜ್ಯಗಳು ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಅಷ್ಟು ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. Thank you. ನಮಸ್ಕಾರ.